Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆಲ್ಮೋಸ್ಟ್ ಈವ್ನಿಂಗ್ ಆಗ್ತಾ ಬರ್ತಾ ಇದೆ. ಈವ್ನಿಂಗಿಂದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮ ಡೋರಾ ಹಾಗೆ ಕೂರಿಸಿದ್ರೆ ಕುತ್ಕೋತಾಳೆ. ಯಾವ ರೀತಿಯಾಗಿ ಕುತ್ಕೋತಾಳೆ ಅಂತ ನೀವು ಮುಂದೆ ಹೋಗ್ತಾ ನೋಡಿ. ತುಂಬ ಚೆನ್ನಾಗಿ ಎಷ್ಟೊತ್ತು ಕುತ್ಕೋತಾಳೆ ಗೊತ್ತಾ ಫ್ರೆಂಡ್ಸ್, ಆರಾಮ್ಸಾಗಿ ಕುತ್ಕೋತಾಳೆ, ಕಂಫರ್ಟಬಲಾಗಿ ಕುತ್ಕೋತಾಳೆ. ಆಟ ಸಾಮಾನು ಕೊಟ್ಟರೆ ಆಟ ಆಡ್ತಾ ಇರ್ತಾಳೆ ಕುತ್ಕೊಂಡು. ಮುಂದೆ ನೋಡ್ತಾ ಹೋಗಿ ಫ್ರೆಂಡ್ಸ್, ಹೆಂಗೆ ಕುತ್ಕೋತಾಳೆ ಅಂತ ನೀವೇ ನೋಡ್ತಾ ಹೋಗಿ. ಓಕೆನಾ ಫ್ರೆಂಡ್ಸ್, ಬನ್ನಿ ಇವಾಗ ಸ್ವಲ್ಪ ಎಗ್ ರೈಸ್ ಮಾಡೋಣ ಅಂತ. ಎಗ್ ರೈಸು ತಿನ್ನೋಂಗಾಗಿತ್ತು, ಅದಕ್ಕೆ ಎಗ್ ರೈಸ್ ಮಾಡೋಣ. ಸಿಂಪಲಾಗಿ ಕ್ಯಾಪ್ಸಿಕಮ್ ಎಲ್ಲ ತರಿಸಿ ನೈಟಿಗೆ ಸಿಂಪಲಾಗಿ ಮಾಡ್ಕೊಂಬಿಡೋಣ ಅಂತ ಎಗ್ ರೈಸನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಜಾಸ್ತಿ ಮೊಟ್ಟೆ ತಿನ್ನಬಾರ್ದು ಫ್ರೆಂಡ್ಸ್. ಕೇಳ್ತಾ ಇರ್ತೀರ ಮೊಟ್ಟೆ ತಿನ್ಬೋದಾ, ನಾನು ಡೈಲಿ ತಿಂತೀನಿ ಅಂತ. ದಯವಿಟ್ಟು ಹಾಲು ಕುಡಿಸೋ ತಾಯಂದಿರು ಮೊಟ್ಟೆನಂತೂ ಜಾಸ್ತಿ ತಿನ್ನೋದಕ್ಕೆ ಹೋಗ್ಬಿಡಿ. ನಾವು ತಿಂಗ್ಳಿಗೆ ಒಂದ್ಸರಿ ತಿನ್ನೋದೇ ಹೆಚ್ಚು, ತಿಂತಾ ಇಲ್ಲ ಮೊಟ್ಟೆನ. ಪ್ರೆಗ್ನೆನ್ಸಿಲಿದ್ದಾಗ ಡೈಲಿ ನಾನು ಕಂಪಲ್ಸರಿಯಾಗಿ ಒಂದು ಎರಡು ತಿಂತಾಯಿದ್ದೆ. ಡಾಕ್ಟರ್ ಹೇಳಿದರು, ಡಾಕ್ಟರ್ ಹೇಳಿದರೆ ತಿನ್ನಬೇಕಾಗುತ್ತೆ ಅಲ್ವಾ, ಒಂದು ಎರಡು ಕಂಪಲ್ಸರಿ. ನಾನು ಸ್ವಲ್ಪ ಸಣ್ಣ ಇರೋದ್ರಿಂದ ವೆಯ್ಟ್ ಗೇನ್ ಆಗೋದಕ್ಕೆ ಮೊಟ್ಟೆ ಹೇಳಿದರು, ಮೊಟ್ಟೆ ತಿಂತಾಯಿದ್ದೆ. ಇವಾಗೇನು ನಾನು ಮೊಟ್ಟೆ ತಿಂತಾ ಇಲ್ಲ. ಇವತ್ತು ಸ್ವಲ್ಪ ಎಗ್ ರೈಸ್ ತಿನ್ನೋಂಗಾಗಿದೆ, ಹೋಟೆಲಲ್ಲೇ ಏನು ತರಿಸ್ಕೊಂಬಿಡೋದು ಅಂತ ನಾನೇ ಮಾಡ್ತಾಯಿದ್ದೀನಿ. ರಂಗಂಗೂ ಇಷ್ಟ, ನನ್ನ ತಮ್ಮಂಗೂ ಇಷ್ಟ ಎಗ್ ರೈಸ್ ಅಂತ ಅಂದರೆ. ನಮ್ಮಮ್ಮ ಇಲ್ಲ ಊರಿಗೆ ಹೋಗಿದ್ದಾರೆ ಪಾಪ, ನಮ್ಮಮ್ಮ ನಮ್ಮ ಅಕ್ಕನ ಮಕ್ಕಳು ಎಲ್ಲ ಊರಿಗೆ ಹೋಗಿದ್ದಾರೆ. ಬನ್ನಿ ಫ್ರೆಂಡ್ಸ್, ಎಗ್ ರೈಸ್ ಹಾಗೆ ಸಿಂಪಲಾಗಿ ಮೇಲೆ ಮೇಲೆ ತೋರಿಸ್ತೀನಿ. ಇನ್ನೊಂದು ಫ್ರೆಂಡ್ಸ್, ಯಶಿಕಾಗೆ ಕಫ ಕೆಮ್ಮು ಎಲ್ಲ ಆಗಿಬಿಟ್ಟಿದೆ. ಅವಳಿಗೆ ಹೋಮ್ ರೆಮಿಡಿನ ನಾನು ಮಾಡ್ತಾ ಇದ್ದೀನಿ. ಸ್ವಲ್ಪ ಕಂಟ್ರೋಲ್ ಆಗಿದೆ. ಯಾವ ರೀತಿಯಾಗಿ ನಾಲ್ಕು ವರ್ಷದ ಮಕ್ಕಳು, ಎರಡು ವರ್ಷದ ಮಕ್ಕಳು ಯಾವ ರೀತಿಯಾಗಿ ಕಫ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡ್ಬೋದು ಅಂತ ಹೋಮ್ ರೆಮಿಡಿ ನಾನು ತಿಳಿಸ್ಕೊಡ್ತೀನಿ. ಇದಾಕ್ತೀನಿ ಏನಪ್ಪ ಅಂತಂದರೆ, ನಾನು ಮಾಮೂಲಿ ಇದು ದೊಡ್ಡ ಪಾತ್ರೆಯಲ್ಲೇ ಹಾಕ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಇಂಗ್ರೀಡಿಯೆಂಟ್ಸು ಸಹಿತ ಸೇರ್ತೀನಿ, ಯಾವ್ಯಾವುದು ಅಂತ ಇವಾಗ ಹೋಗಿ ನೋಡ್ಕೊಂಬನ್ನಿ. ಅಷ್ಟೊತ್ತಿಗೆ ಎಗ್ ರೈಸಿಗೆ ಎಲ್ಲ ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಅದು ನೀವು ನೋಡ್ಕೊಂಬರೋ ಅಷ್ಟೊತ್ತಿಗೆ ಎಗ್ ರೈಸಿಗೆ ರಂಗಂಗೆ ಹೆಚ್ಚೋದಕ್ಕೆ ಕೊಟ್ಟಿದ್ದೀನಿ, ಎಲ್ಲ ಹೆಚ್ಚಿಟ್ಕೊ. ಆಮೇಲೆ ನಾನು ಸ್ವಲ್ಪ ಬಂದು ಫ್ರೈ ಮಾಡ್ತೀನಿ ಅಂತ. ಕಟ್ ಮಾಡೋದಂದರೆ ಆಗೋದಿಲ್ಲ ಫ್ರೆಂಡ್ಸ್, ಅವ್ನು ತುಂಬ ಚೆನ್ನಾಗಿ ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಆಮೇಲೆ ನಾನು ಆರಾಮ್ಸೆ ಹೋಗಿ ಒಂದು ಐದು ನಿಮಿಷಕ್ಕೆ ಅಡುಗೆ ಎಲ್ಲ ಮುಗಿಸ್ಬೋದು. ಆ ರೈಸಿಗೆ ಆಲ್ರೆಡಿ ಇಟ್ಟು ವಿಸಿಲೆಲ್ಲ ಹೋಗ್ಬಿಟ್ಟಿದೆ. ಇವು ಸ್ವಲ್ಪ ಉದ್ದುದ್ರಾಗಲಿ ಅಂತ ಬಿಟ್ಟಿದ್ದೀನಿ. ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇವಾಗ ಬನ್ನಿ ಫ್ರೆಂಡ್ಸ್, ಇನ್ನೊಂದು ಸರಿ ಮತ್ತೊಂದು ಸರಿ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಯಾವಾಗಿಂದ ನೀವು ಕಂಫರ್ಟಬಲಾಗಿ ಊಟ ಮಾಡ್ತೀರಿ ನೋಡಿ, ಅವ ಆ ಒಂದು ಏಜಿಗೆ ನೀವು ಮಕ್ಕಳಿಗೆ ಎಷ್ಟೇ ಕಫ ಕೆಮ್ಮು ಇದ್ದರೂ ಸಹಿತ ಇದನ್ನು ಕುಡಿಸ್ಬೋದು, ತುಂಬ ಚೆನ್ನಾಗಿರುತ್ತೆ. ಒನ್ ಇಯರ್ ಬೇಬಿಯಿಂದಲೂ ಕುಡಿಸ್ಬೋದು ಆಯಿತಾ. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹಾಗೆ ತೋರಿಸ್ತಾ ಹೋಗ್ತೀನಿ. ನನ್ನ ತಮ್ಮ ನೋಡಿ ಎಷ್ಟು ಚೆನ್ನಾಗಿರೋದು ತೊಗೊಂಬಂದಿದ್ದೀನಿ ಎಲೆ ಅಂತ. ಇದು ಬಂದು ದೊಡ್ಡಪತ್ರೆ ಎಲೆ, ಚೆನ್ನಾಗಿರೋದು ತಂದಿಟ್ಕೊಳ್ಳಿ. ಒಂದು ನಾಲ್ಕು ಸಾಕಾಗುತ್ತೆ, ಚಿಕ್ಕ ಚಿಕ್ಕ ನಾಲ್ಕು ಸಾಕಾಗುತ್ತೆ, ಇಲ್ಲ ಎರಡು ಸಾಕಾಗುತ್ತೆ ಫ್ರೆಂಡ್ಸ್. ಒನ್ ಟೈಮಿಗೆ ಎರಡಾದರೆ ಸಾಕು. ಡೈಲಿ ಒಂದು ಸರಿ ಒನ್ ಟೈಮ್ ತಿನ್ನಿಸಿದ್ರೆ ಕುಡಿಸಿದ್ರೆ ಸಾಕಾಗುತ್ತೆ. ಬನ್ನಿ ಇವಾಗ ನೀಟಾಗಿ ವಾಶ್ ಮಾಡ್ಕೊಳ್ಬೇಕು. ಸಖತ್ತು ಅಂದರೆ ಧೂಳಿ ಕುಂತಿರುತ್ತೆ, ನಮಗೆ ಕಣ್ಣಿಗೆ ಕಾಣಿಸೋದಿಲ್ಲ, ಅಷ್ಟೊಂದು ಧೂಳು ಕುಂತಿರುತ್ತೆ. ಸ್ವಲ್ಪ ನಿಧಾನಕ್ಕೆ ಚೆನ್ನಾಗಿ ವಾಶ್ ಮಾಡಿ, ಇಲ್ಲ ಅಂತಂದರೆ ಬಿಸಿನೀರಿಂದಲೇ ವಾಶ್ ಮಾಡಿಬಿಡಿ. ಹೆಂಚು ಮೇಲೆ ಹೆಂಚು ಬಿಸಿ ಕಾದ ನಂತರ ಸ್ವಲ್ಪ ಹೆಂಚಿನ ಮೇಲೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಿನ ಅಂಶ ಥರ ಬರಬೇಕು ನೋಡಿ, ನೀರಿನ ಅಂಶ ಬರ್ತಾ ಇದೆ ಅಲ್ವಾ, ಅಲ್ಲಿವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಲ್ಲಿ ಎರಡೆರಡು ಕಾಳುಮೆಣಸು, ಒಂದು ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಜೀರಿಗೆ ಹಾಕಿ ಚೆನ್ನಾಗಿ ಇದೆಲ್ಲ ಹುರ್ಕೊಳ್ತಾ ಇದ್ದೀನಿ. ಆದಷ್ಟು ಚೆನ್ನಾಗಿ ಹುರ್ಕೊಳ್ಳಿ, ಕುಟ್ಟೋಕ್ಕಿಂತ ಮುಂಚೆ ಚೆನ್ನಾಗಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ, ಒಂಥರ ಹೆಲ್ದಿಯಾಗಿರುತ್ತೆ ಅಲ್ವಾ. ನಾವು ಜೀರಿಗೆ, ಬೆಳ್ಳುಳ್ಳಿ, ಕಾಳುಮೆಣಸು ಎಲ್ಲ ಹಾಕೋದ್ರಿಂದ ಬೇಗನೆ ಮಕ್ಕಳಿಗೆ ಕಫ ಕಡಿಯುತ್ತೆ ಫ್ರೆಂಡ್ಸ್. ಲೋಳೆ ಥರ ಕಫ ಇದ್ದರೆ ಮತ್ತು ಗಂಟ್ಲೊಳಗೆ ಗೊರ ಗೊರ ಅಂತ ಇರುತ್ತೆ ಸಿಸ್ಟರ್ ನಮ್ಮ ಪಾಪಗೆ ಅಂತ ಹೇಳ್ತಾ ಇರ್ತೀರಲ್ವ, ನೀವೇನಾದ್ರು ಕಾಳುಮೆಣಸು ಬೆಳ್ಳುಳ್ಳಿ ಊಟದ ಜೊತೆ ಸೇರಿಸ್ತಾ ಇದ್ದೀರಂತ ಸೇರಿಸ್ತಾ ಇದ್ದೀರ ಅಂತ ಅನ್ನೋದಾದರೆ ದಯವಿಟ್ಟು ಇವಾಗಲೇ ಮಾಡಿ. ಖಾಲಿ ಹೊಟ್ಟೆಲಿ ಕುಡಿಸ್ಬೇಕಾಗುತ್ತೆ. ಇವಾಗೇನು ನಾನು ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು ಎಲ್ಲ ಫ್ರೈ ಮಾಡ್ಕೊಂಡಿದ್ದೆ, ಒಂದು ಬೌಲ್ಗೆ ಹಾಕ್ಕೊಂಡು ಮತ್ತು ಇದನ್ನು ಫ್ರೈ ಮಾಡ್ಕೊಂಡಿದ್ದೆ ಅಲ್ವ ದೊಡ್ಡ ಪಾತ್ರೆ ಎಲ್ಲ, ಅದೆಲ್ಲ ಕುಟ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುಟ್ಕೊಳ್ಬೇಕು, ರಸ ಬರೋವರೆಗೂ ನಿಧಾನಕ್ಕೆ ಕುಟ್ಕೊಳ್ಬೇಕಾಗುತ್ತೆ. ಮಿಕ್ಸಿ ಜಾರಲ್ಲಾದರೆ ಇದು ರುಬ್ಕೊಳ್ಳೋದಿಲ್ಲ, ಕುಟ್ಕೊಂಡ್ರೆ ಸರಿ ಹೋಗುತ್ತೆ. ಚೆನ್ನಾಗಿ ಕುಟ್ಕೊಳ್ಬೇಕಾಗುತ್ತೆ. ಕೈಲೇ ಇದು ಮಾಡ್ಬೋದು, ಕುಟ್ಕೊಂಡಷ್ಟು ಇನ್ನೂ ರಸ ಜಾಸ್ತಿ ಬರುತ್ತೆ ಅಲ್ವಾ, ಅದಕ್ಕೋಸ್ಕರನೇ ಕುಟ್ಕೊಳ್ತಾ ಇದ್ದೀನಿ. ಒಂದು ಕಲ್ಲು ತೊಗೊಂಡು ನೀವು ಈ ರೀತಿಯಾಗಿ ಸ್ಮ್ಯಾಶರ್ ಥರ ಮಾಡ್ಕೊಳ್ಬೋದು. ನೋಡಿ, ಜೀರಿಗೆ, ಬೆಳ್ಳುಳ್ಳಿ ರಸ, ಕಾಳುಮೆಣಸು ರಸ, ದೊಡ್ಡಪತ್ರೆ ರಸ ಎಲ್ಲದೂ ಚೆನ್ನಾಗಿ ಬಂದಿದೆ. ಸ್ವಲ್ಪ ಕುಡಿಸಿ, ಜಾಸ್ತಿ ಏನು ಬೇಡ ಮಕ್ಕಳಿಗೆ. ಸ್ವಲ್ಪ ನೋಡಿ, ಇದರಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟಿದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಇಷ್ಟು ಕುಡಿಸಿದ್ರೆ ಸಾಕಾಗುತ್ತೆ. ಇದನ್ನು ಖಾಲಿ ಹೊಟ್ಟೆಲಿ ಬೆಳಗ್ಗೆನಾದರೂ ಕುಡಿಸಿ, ರಾತ್ರಿ ಬೆಸ್ಟ್ ಅಂತ ಅಂದರೆ ನಾನು ನನ್ನ ಮಗಳಿಗೆ ರಾತ್ರಿ ಕುಡಿಸ್ತೀನಿ ಫ್ರೆಂಡ್ಸ್. ರಾತ್ರಿ ಊಟ ಆದ ನಂತರ ಒಂದೆರಡು ಅವರ್ ಆಗಬೇಕು, ಊಟ ಆಗಿ ಒಂದೆರಡು ಅವರ್ ಆಗಬೇಕು ಅಂತ ಖಾಲಿ ಹೊಟ್ಟೆಲಿ ಕುಡಿಸೋದ್ರಿಂದ ನೈಟ್ ಫುಲ್ಲು ಮಲ್ಕೋತಾರಲ್ವ, ಇಮ್ಯುನಿಟಿ ಪವರು ಸಹಿತ ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ. ಮತ್ತು ಕೆಮ್ಮು ಕಫ ಬೆಳಗ್ಗೆಗೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಆಯಿತಾ. ನಾನು ಇವಾಗಲೇ ಹೇಳ್ತಾ ಇದ್ದೀನಿ, ನೀವು ನೈಟು ಸ್ವಲ್ಪ ಚೆನ್ನಾಗಿ ಕುಡಿಸಿದ್ರೆ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಕುಡಿಸಿದ್ರೆ ಪರವಾಗಿಲ್ಲ, ಆದರೆ ನೈಟ್ ಕುಡಿಸಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಲ್ವಾ. ಸ್ವಲ್ಪ ಕಲ್ಲುಪ್ಪನ್ನು ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆಯಷ್ಟು ಕಲ್ಲುಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕಷಾಯ ರೆಡಿ ಆಗುತ್ತೆ. ಇದು ಒನ್ ಇಯರ್ ಬೇಬಿಯಿಂದಲೂ ಸಹಿತ ನಾವು ಕುಡಿಬೋದು ಫ್ರೆಂಡ್ಸ್. ಹೆಣ್ಮಕ್ಳಿಗೆ ಎಕ್ಸ್ಪೆಷಲಿ ಹೆಣ್ಮಕ್ಳಿಗೆ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ಇದ್ರ ಬಗ್ಗೆ ಮುಂದೆ ವಿಡಿಯೋ ಮಾಡ್ತಾ ಹೋಗ್ತೀನಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಫಾಲೋ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆನಾ? ಬನ್ನಿ ಇದನ್ನು ಯಶಿಗೆ ಕುಡ್ಸೋಣ, ಯಾವ ರೀತಿಯಾಗಿ ರಿಯಾಕ್ಟ್ ಮಾಡ್ತಾಳೆ ನೋಡೋಣ. ಆಲ್ಮೋಸ್ಟು ಮಕ್ಕಳಿಗೆ ಕುಡಿಯೋದಕ್ಕೆ ಒಂಥರ ಮುಜುಗರ ಆಗ್ತಾಯಿರುತ್ತೆ. ಮುಜುಗರ ಅನ್ನೋದಕ್ಕಿಂತ ಭಯ ಆಗ್ತಾಯಿರುತ್ತೆ. ಕಷಾಯ ಅಂದರೆ ಒಂಥರ ಕಹಿ ಕಹಿ ಖಾರ ಖಾರ ಇರುತ್ತೆ ಅಲ್ವಾ, ಕುಡಿಯೋದಿಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಕುಡಿಸಿ ಆಯಿತಾ. ನೈಟ್ ಹೊತ್ತೇ ಕುಡಿಸಿ, ಆಲ್ಮೋಸ್ಟ್ ನೈಟ್ ಹೊತ್ತು ಕುಡಿಸಿದ್ರೆ ಬೇಗ ಅಂದರೆ ಬೇಗ ಕಫ, ನೆಗಡಿ, ಕೆಮ್ಮು, ಶೀತ ಮತ್ತು ಗಂಟಲಲ್ಲಿ ಗೊರಗೊರ ಅನ್ನುತ್ತೆ ನೋಡಿ, ಅದು ಯಾವುದು ಸಹಿತ ಇರೋದಿಲ್ಲ, ಬೇಗನೆ ಕಂಟ್ರೋಲ್ ಆಗಿಬಿಡುತ್ತೆ. ನನ್ನ ಮಗಳಿಗೆ ಊಟ ಎಲ್ಲ ಆಯಿತು, ಕುಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲ ಮಿಕ್ಸ್ ಮಾಡಿ ಉಪ್ಪನ್ನು ಹಾಕಿದ್ದೀಯಲ್ವ, ಏನು ತೊಂದರೆ ಆಗೋದಿಲ್ಲ. ಶೀತ ಅಂತೂ ಸಖತ್ತು ಶೀತ ಹೊಡೆದು ಸ್ವಲ್ಪ ಇದು ಬೆಚ್ಚಗಿಡೋದಕ್ಕೆ ಮಕ್ಕಳನ್ನ ಸಹಾಯ ಆಗುತ್ತೆ. ಒನ್ ಇಯರ್ ಒಳಗೆ ಬೇಬಿ ಇದ್ದಾರೆ ಅಂತಂದರೆ ಬರೀ ಜಸ್ಟ್ ನೀವು ಇದನ್ನು ಹಾಕಬೇಕಾಗುತ್ತೆ. ಏನಪ್ಪ ಅಂತಂದರೆ ದೊಡ್ಡ ಪಾತ್ರೆನ ಬಿಸಿ ಮಾಡಿ ಅದು ಒಂದು ರಸನ ಹಾಕಬೇಕಾಗುತ್ತೆ. ಸಾಕಷ್ಟು ಬಾರಿ ನಾನು ವಿಡಿಯೋ ಮಾಡಿದ್ದೀನಿ. ನಮ್ಮ ಡೋರಾಗ ಹಾಗೆ ಮಾಡೋದು, ನಾನು ಉಪ್ಪು ಏನೂ ಹಾಕೋದಿಲ್ಲ, ಬರೀ ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಡು ರಸನ ಹಿಂಡಿ ಹಾಕ್ಕೊಳ್ತೀನಿ ಆಯಿತಾ. ಇದನ್ನು ಆವಾಗಲೇ ಹೇಳ್ದಂಗೆ ಖಾಲಿ ಹೊಟ್ಟೆಲಿ ಮೇನೆ ಕುಡಿಸ್ಬೇಕಾಗುತ್ತೆ. ಏನಾರು ಡೌಟ್ಸ್ ಇದ್ದರೆ ಕೇಳಿ, ನಾನು ಕಮೆಂಟ್ ಮೂಲಕ ಅದಕ್ಕೆ ರೆಸ್ಪಾನ್ಸ್ ಮಾಡ್ತೀನಿ. ಇವಾಗ ಸ್ವಲ್ಪ ಎಗ್ ರೈಸನ್ನು ಮಾಡ್ಕೊಂಬಿಡೋಣ ಅಂತ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದಾನೆ ರಂಗ. ಆವಾಗಲೇ ಹೇಳ್ದೆ ಅಲ್ವ ನಾನು ಹೆಚ್ಚೋದು ಅಂದರೆ ಆಗೋದಿಲ್ಲ ಅಂತ, ಪಾಪ ಎಲ್ಲ ರೆಡಿ ಮಾಡಿ ಇಕ್ಕಿದ್ದಾನೆ. ಕ್ಯಾಪ್ಸಿಕಮ್ ಸ್ವಲ್ಪ ಜಾಸ್ತಿ ಎರಡು ತಂದು ಎರಡು ಹಾಕಿದ್ದಾನೆ ಫ್ರೆಂಡ್ಸ್. ಯಾವ ರೀತಿಯಾಗಿ ಬರುತ್ತೆ ಏನು ಅಂತ ನೋಡೋಣ ಬನ್ನಿ. ಹಾಗೆ ಮೇಲೆ ಮೇಲೆ ನಿಮ್ಮ ಜೊತೆಯೂ ಸಹಿತ ಶೇರ್ ಮಾಡ್ಕೊತಾ ಹೋಗ್ತೀನಿ ಏನೆಲ್ಲ ಹಾಕಿದ್ದೆ ಏನು ಅಂತ. ಕಟ್ ಮಾಡೋದ್ರಲ್ಲಿ ಎಕ್ಸ್ಪೀರಿಯೆನ್ಸು ರಂಗ ಮಾತ್ರ ಚೆನ್ನಾಗಿ ಕಟ್ ಮಾಡ್ತಾನೆ. ಫಾಸ್ಟಿಗೂ ಅಷ್ಟೇ ಚೆನ್ನಾಗಿ ಒಂಥರ ಚೆನ್ನಾಗಿ ಕಟ್ ಮಾಡ್ತಾನೆ. ಅವನ ಹತ್ರನೇ ಕಟ್ ಮಾಡಿಸ್ಬಿಡ್ತೀನಿ. ನಾನು ನಾನು ಕಟ್ ಮಾಡೋ ಹೊತ್ತಿಗೆ ಇದು ಅಷ್ಟೇ ಒಂದು ಎರಡು ಅವರ್ ಏನೋ ಆಗಿಬಿಡುತ್ತೆ. ಆ ಈರುಳ್ಳಿ ಸಿಪ್ಪೆ ತೆಗ್ದು ಆ ಕಣ್ಣುರಿ ಮಧ್ಯೆ ಮಧ್ಯೆ ಒರೆಸ್ಕೊಳ್ಳೋದೇ ಒಂದು ಜಾಸ್ತಿ ಟೈಮ್ ಹಿಡಿಯುತ್ತೆ. ಮತ್ತು ಈ ಈರುಳ್ಳಿ ಕಟ್ ಮಾಡಿದ ತಕ್ಷಣ ಕಣ್ಣುರಿಯುತ್ತೆ ಅಲ್ವ, ಹೊರಗಡೆ ಒಂದು ಐದು ನಿಮಿಷ ಇದ್ದು ಬರ್ತೀನಿ. ಮತ್ತು ಇಲ್ಲ ಅಂತಂದರೆ ಹೊರಗಡೆನೇ ಹೋಗಿ ಅಲ್ಲಿ ಇಲ್ಲಿ ಬೇರೆ ಬೇರೆ ಜಾಗದ ಹತ್ರ ಕಟ್ ಮಾಡಿದ್ರೆ ಆ ಈರುಳ್ಳಿ ಕಣ್ಣುರಿ ಜಾಸ್ತಿ ಬರೋದಿಲ್ಲ ಅಂತ ಬೇರೆ ಬೇರೆ ಹತ್ರ ಎಲ್ಲೆಲ್ಲೋ ಹೋಗಿ ಕಟ್ ಮಾಡ್ಕೊಂಬರ್ತೀನಿ. ಒಂದೇ ಹತ್ರ ಕುತ್ಕೊಂಡ್ರೆ ಕಣ್ಣುರಿ ಜಾಸ್ತಿ ಬರುತ್ತೆ ಅಂತ. ಓಕೆ
ಬನ್ನಿ ಫ್ರೆಂಡ್ಸ್, ಇವಾಗ ಎಲ್ಲದೂ ಸಹಿತ ಫ್ರೈ ಮಾಡ್ಕೊಂಬಿಡೋಣ. ಇಲ್ಲಿ ಆಯಿಲ್ ಜಾಸ್ತಿ ಬೇಕಾಗುತ್ತೆ ಆಯಿತಾ. ಎಗ್ ರೈಸು, ಫ್ರೈಡ್ ರೈಸು, ಚಿತ್ರಾನ್ನ, ಪುಳಿಯೋಗರೆ ಅದೆಲ್ಲದಕ್ಕೂ ಸಹಿತ ಆಯಿಲ್ನ ಅಂಶ ಜಾಸ್ತಿ ಬೇಕಾಗುತ್ತೆ. ಆಯಿಲ್ ಸ್ವಲ್ಪ ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ, ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವು, ಜೀರಿಗೆ ಹಾಕ್ಕೊಂಡಿದ್ದೀನಿ. ಜೀರಿಗೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಜೀರಿಗೆ ಹಾಕ್ಕೊಳ್ಳೋದಿಲ್ಲ, ಆದರೆ ಜೀರಿಗೆ ತುಂಬ ಚೆನ್ನಾಗಿರುತ್ತೆ ಅಂತ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮೇಯ್ನ್ ನಿಮಗೆ ಎಗ್ ರೈಸ್ ತುಂಬ ಚೆನ್ನಾಗಿ ಬರಬೇಕು ಅಂತ ಅಂದರೆ ಹಸಿಮೆಣ್ಸಿನ್ಕಾಯಿ ಇರಲೇಬೇಕಾಗುತ್ತೆ. ಮೇಯ್ನ್ ಬಂದು ಅದೊಂದು ಟೇಸ್ಟಿಯಾಗಿರೋದಕ್ಕೆ ಎಲ್ಪ್ ಮಾಡುತ್ತೆ. ಎಲ್ಲದೂ ಸಹಿತ ಚೆನ್ನಾಗಿ ಗರಿ ಗರಿಯಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಗರಿಯಾಗಿ ಫ್ರೈ ಮಾಡ್ಕೋಬೇಕು ಅಂತಂದರೆ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಆಯಿತಾ. ಇಷ್ಟು ಫ್ರೈ ಮಾಡ್ಕೊಂಡಿದ್ದ ನಂತರ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಈರುಳ್ಳಿ ಎರಡು ದೊಡ್ಡ ದೊಡ್ಡದು ಕಟ್ ಮಾಡಿಸಿದ್ದೆ, ಇದನ್ನು ಸಹಿತ ಹಾಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆನಿಯನ್ ಸ್ವಲ್ಪ ಫುಲ್ಲು ಬ್ರೌನಿಷ್ ಕಲರ್ ಬರೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಬ್ರೌನಿಷ್ ಕಲರ್ ಬರೋವರೆಗೂ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ನಾವು ಎಗ್ ರೈಸಿಗೆ ಏನೆಲ್ಲ ಐಟಮ್ ಹಾಕಿರ್ತೀವಿ ನೋಡಿ, ಅದೆಲ್ಲ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವೋ ಅದ್ರ ಮೇಲೆ ಡಿಪೆಂಡಾಗಿ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈರುಳ್ಳಿ ಒಂದು ಅಟ್ಲೀಸ್ಟ್ ಒಂದು ಎರಡು ನಿಮಿಷ ನೋಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅದು ಇದೆಲ್ಲ ನೋಡಿ ಒಂದೊಂದಾಗಿ ಒಂದೊಂದಾಗಿ ಈರುಳ್ಳಿದು ಬಿಡಿಸ್ಕೊಳ್ತಾ ಇದ್ದೆ. ಆ ಥರ ಬರಬೇಕು. ಎಲ್ಲದಕ್ಕೂ ಅನ್ನಕ್ಕೂ ಎಲ್ಲದಕ್ಕೂ ಕೈ ತುತ್ತು ಸಿಗಬೇಕು ಅಲ್ವಾ, ಅದಕ್ಕೆ ಈ ಥರ ಉದುರುದ್ರಾಗಿ ಬರೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮೇಯ್ನ್ ಬಂದು ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಆ ಕ್ಯಾಪ್ಕ ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು
ಎಲೆಕೋಸು ಬರುತ್ತೆ ನೋಡಿ, ಆ ಮೂರು ಸಹಿತ ಹಾಕ್ಬೋದು. ನನ್ನ ಹತ್ರ ಬಂದು ಕ್ಯಾಪ್ಸಿಕಮ್ ಮತ್ತು ಕ್ಯಾಪ್ಸಿಕಮ್ಮು ಮತ್ತು ಇದು ಹಾಕಿದ್ದೀನಿ, ಯಾವುದಪ್ಪ ಎಲೆಕೋಸಿತ್ತು. ಆ ಕ್ಯಾಪ್ಸಿಕಮ್ ಫ್ರೈ ಆದ ನಂತರ ಒಂದೊಂದೇ ಸ್ಟೆಪ್ ಬೈ ಸ್ಟೆಪ್ಪು ನೀವು ಫ್ರೈ ಮಾಡ್ಕೊತಾ ಬನ್ನಿ. ಕ್ಯಾಪ್ಸಿಕಮ್ ಫ್ರೈ ಫ್ರೈ ಆದ ನಂತರ ಇಲ್ಲಿ ಎಲೆಕೋಸನ್ನು ಹಾಕ್ಕೊಂಡು ಇದನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ರಂಗ ಒಂದು ಕೈಲಿ ಇಟ್ಕೋತೀನಿ, ಮತ್ತು ನಾನೇ ವಿಡಿಯೋ ಮಾಡ್ಕೊಳ್ತಾ ಇದ್ದೆ ಫ್ರೆಂಡ್ಸ್, ಕೈಲಿ ಹಿಡ್ಕೊಂಡು. ಅದು ಯಾಕೆ ಅಂತಂದರೆ ಇದು ಟ್ರೈಪೋಡು ಸ್ವಲ್ಪ ಚೆನ್ನಾಗಿರಲಿಲ್ಲ. ಫಸ್ಟ್ ಟೈಮು ನಾನು ಎಗ್ ರೈಸ್ ಪೌಡರ್ ಮಸಾಲ ತರಿಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿರೋದಿಲ್ಲ, ಹಾಗೆ ಮಾಡಿ ಚೆನ್ನಾಗಿರುತ್ತೆ. ನಾನು ಯಾವ ರೀತಿಯಾಗಿ ಹೇಳ್ತೀನಿ ನೋಡಿ, ಅದೇ ರೀತಿ ಮಾಡಿ. ನೀವು ಫ್ರೈಡ್ ರೈಸ್ ಬದಲಿಗೆ ಒಂದು ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಪುಡಿ ಹಾಕೊಳ್ಳಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಹಾಕ್ಕೊಂಡು ಲಾಸ್ಟಿಗೆ ನಿಂಬೆಹಣ್ಣಿನ ರಸನ ಹಾಕ್ಕೊಳ್ಳಿ. ಒಂದು ನಿಂಬೆಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ ನಾನು. ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಾಕ್ಕೊಂಡಿದ್ದ ನಂತರ ಇದನ್ನು ಸಹಿತ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಮಸಾಲೆ ಎಲ್ಲ ಫ್ರೈ ಆಗಬೇಕಲ್ವ, ಅದೆಲ್ಲ ಫ್ರೈ ಆದ ನಂತರ ಇಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದು ತರಿಸ್ಕೊಂಡಿದ್ವಿ ಸಾಕಾಗುತ್ತೆ ಅಂತ. ಸ್ವಲ್ಪ ಜನನೇ ಅಲ್ವಾ, ಅಮ್ಮ ಮತ್ತು ಸಾಗರು ಭುವನು ಯಾರೂ ಇಲ್ಲ ಅಂತ ಹೇಳಿ ಇಲ್ಲಿ ಸ್ವಲ್ಪನ ಮೊಟ್ಟೆನ ಹಾಕ್ಕೊಂಡು ಇದನ್ನು ಸಹಿತ ಚೆನ್ನಾಗಿ ಲಾಸ್ಟಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ತಾ ಇರಬೇಕಾಗುತ್ತೆ. ಜಾಸ್ತಿ ಹುಡು ಕೊಟ್ಕೊಂಡು ಫ್ರೈ ಮಾಡಿಬಿಟ್ರೆ ತಳ ಸೀದೋಗ್ಬಿಡುತ್ತೆ, ಕಂಟಾಗ್ಬಿಡುತ್ತೆ, ಟೇಸ್ಟ್ ಬರೋದಿಲ್ಲ. ಅಷ್ಟೊಂದು ಫುಲ್ಲು ಸೀ ತಿನ್ಬೇಕಾದ್ರೆಲ್ಲ ಸೀದಿರೋ ಸೀದಿರೋ ಸ್ಮೆಲ್ ಬರ್ತಾಯಿರುತ್ತೆ. ಆ ಥರ ಆಗಬಾರ್ದು ಅಂತಂದರೆ ಲೋ ಫ್ಲೇಮಲ್ಲಿ ಕೊಟ್ಕೊಂಡು ಮೊಟ್ಟೆ ಒಡೆದು ಹಾಕ್ಕೊಂಡು ಆಮೇಲೆ ಮೀಡಿಯಮ್ ಫ್ಲೇಮಿಗೆ ಕೊಟ್ಕೊಂಡು ಇವಾಗ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೈ ಮಾಡಬೇಕಾದ್ರೆ ಮೀಡಿಯಮ್ ಫ್ಲೇಮಿಗೆ ಕೊಟ್ಕೊಳ್ಳಿ, ಮೊಟ್ಟೆ ಒಡೆದು ಹಾಕ್ಕೊಳ್ಬೇಕಾದ್ರೆ ಲೋ ಫ್ಲೇಮಿಗೆ ಕೊಟ್ಟು ಹಾಕ್ಕೊಳ್ಳಿ. ಅಷ್ಟೇ, ಚೆನ್ನಾಗಿ ಫ್ರೈ ಮಾಡ್ತಾ ಮಾಡ್ತಾ ನೋಡಿ ಮೊಟ್ಟೆ ಈ ಥರ ಫ್ರೈ ಚೆನ್ನಾಗಾಗುತ್ತೆ. ಇದಕ್ಕೆ ಬಿಸಿ ರೈಸ್ ಹಾಕ್ಕೊಂಡು ಕಲ್ಸ್ಕೊಂಡು ತಿಂತಾಯಿದ್ರೆ ಆಹಾ, ಅದ್ರ ಮಜಾನೇ ಬೇರೆ ಅಲ್ವಾ ಫ್ರೆಂಡ್ಸ್. ಅದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ, ತುಂಬ ಸಿಂಪಲಾಗಿರುತ್ತೆ, ಆರಾಮ್ಸಾಗಿರುತ್ತೆ. ಬನ್ನಿ ಇವಾಗ ಎಗ್ ರೈಸ್ ಎಲ್ಲ ರೈಸನ್ನು ಹಾಕ್ಕೊಂಡು ಎಲ್ಲ ಕಲಸಿದ್ದಾಯಿತು. ನಾನು ಸಹಿತ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡಿದೆ, ಸಖತ್ತಾಗಿತ್ತು. ಒಂದು ಎಂಟು ಗಂಟೆ ಒಳಗಡೆ ಎಲ್ಲ ರೆಸಿಪಿನೂ ಸಹಿತ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಎಲ್ಲ ಆಯಿತು, ನಮ್ಮ ಡೋರ್ದು ಊಟ ಆಯಿತಲ್ವ. ಮತ್ತು ಒಂದು ಟೀ ಶರ್ಟನ್ನು ಎಕ್ಸ್ಚೇಂಜ್ ಮಾಡಿ ಕಾಡಿಗೆ ಹಾಕಿ, ಕಾಡಿಗೆ ಹಾಕ್ತಾಯಿಲ್ಲ ನಿಮ್ಮ ಪಾಪಗೆ ಯಾಕೆ ಯಾಕೆ ಅಂತ ಕೇಳ್ತಾಯಿದ್ರಿ. ಹಾಗೆ ಸ್ವಲ್ಪ ರಾಗಿ ಸಾರು ತಿನ್ನಿಸಿದ್ದಾದ್ಮೇಲೆ ಅವಳಿಗೆ ಫೇಸ್ ವಾಶ್ ಮಾಡ್ತೀವಿ ಅಲ್ವಾ, ಕಾಡಿಗೆಲ್ಲ ಹೊರ್ಟೋಗ್ಬಿಡುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ, ಮಕ್ಕಳಂದರೆ ಹಾಗೆ ಅಲ್ವಾ. ಬನ್ನಿ ಫ್ರೆಂಡ್ಸ್, ಆ ಡೋರ ಕುತ್ಕೊಳ್ಳೋದು ತೋರ್ತೀನಿ ಅಂತ ಹೇಳಿದೆ ಅಲ್ವಾ, ಅದಕ್ಕೆ ಕುತ್ಕೊಳ್ಳೋದನ್ನು ತೋರ್ತೀನಿ. ಡೋರ ಯಾವ ರೀತಿಯಾಗಿ ಕುತ್ಕೋತಾಳೆ ಏನು ಅಂತ. ಚೆನ್ನಾಗಿ ಆರಾಮ್ಸೆಗೆ ಕಂಫರ್ಟಬಲ್ ಕುತ್ಕೋತಾಳೆ. ನನಗೆ ಆಶ್ಚರ್ಯ ಅಂತ ಅನ್ನಿಸ್ಬಿಡ್ತು. ಮೊನ್ನೆ ಒಂದು ಸರಿ ಕುತ್ಕೊಂಡಿದ್ದೆ, ಅವಳು ಡೈರೆಕ್ಟ್ ಎದ್ದು ಕುತ್ಕೋಬೋದೇನೋ ಫ್ರೆಂಡ್ಸ್. ನನಗೆ ಒಂಥರ ಆಶ್ಚರ್ಯ ಅನ್ನಿಸ್ತಾ ಇದೆ. ಅವಳು ದಬಾಕೋತಾಳೆ, ಟಮೆಟೆ ಮಾಡೋ ಥರ ದಬಾಕೋತಾಳೆ. ಮುಂದೆ ಇದು ದೇಕಲ್ವಾ ಅಂತ ಕೇಳ್ತಾಯಿದ್ರಿ, ನಮ್ಮ ಮಗು ದೇಕೋದಿಲ್ಲ ನೋಡಿ. ಇವಾಗ ಒಂದು ನಿಧಾನ ಕೂರಿಸ್ತೀನ, ಹಂಗೆ ಒಂಥರ ಚೆನ್ನಾಗಿ ಕಂಫರ್ಟಬಲಾಗಿ ಕೂತ್ಕೋತಾಳೆ, ಬೀಳೋದು ಇಲ್ಲ.
ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಫಸ್ಟ್ ಟೈಮ್ ಇದು ಎರಡನೇ ಸರಿ ಕೂಡಿಸ್ತಾ ಇರೋದು, ವೀಡಿಯೋಗೆ ಮಾತ್ರ ಫಸ್ಟ್ ಟೈಮ್ ತೋರಿಸ್ತಾ ಇರೋದು. ಎರಡನೇ ಸರಿ ಕೂರಿಸಿದ್ದೀನಿ ನೋಡಿ ಹೆಂಗೆ ಕುತ್ಕೊಂಡು ಅವಳ ಪಾಡಿಗೆ ಅವಳು ಆಟ ಆಡ್ತಿದ್ದಾಳೆ ಅಂತ ಅವಳಿಗೆ ಭಯನೇ ಆಗ್ತಾಯಿಲ್ಲ. ಕೂತ್ ಕೂರಿಸಿದ್ದಾಳೆ ನಮ್ಮಮ್ಮ ಅಂತ ಆರಾಮ್ಸೆ ಕುತ್ಕೊಂಡ್ಬಿಟ್ಟಿದ್ದಾಳೆ. ಏನು ಎದ್ದು ಡೈರೆಕ್ಟಾಗಿ ಕುತ್ಕೋಬೋದು ಫ್ರೆಂಡ್ಸ್. ನಮ್ಮ ಮಗು ಅಂತೂ ಮುಂದೆ ದೇಗ್ತಾ ಇಲ್ಲ, ಕೂತು ಆರಾಮ್ಸೆ ದಬಾಕೋತಾಳೆ, ಆದರೆ ಮುಂದೆ ದೇಕೋದಿಲ್ಲ. ಚೆನ್ನಾಗಿ ಆಟ ಆಡ್ತಾಳಲ್ವ. ಕುತ್ಕೊಂಡ್ರೆ ಹೆಂಗೆ ಕಾಣ್ತಿದ್ದಾಳೆ ಫ್ರೆಂಡ್ಸ್, ಕುತ್ಕೊಂಡ್ರೆ ಒಂಥರ ಇನ್ನೂ ಕ್ಯೂಟಾಗಿ ಕಾಣ್ತಾಳಲ್ವ. ಮಲ್ಕೊಂಡು ಇಷ್ಟು ದಿನ ವೀಡಿಯೋ ತೋರ್ತಾ ಇದ್ದೆ, ಇವಾಗ ಕುತ್ಕೊಂಡಿದ್ದೀನಿ. ಈ ಥರದ್ದೆಲ್ಲ ಮಾಡಿಸಿ ಏನಾಗೋದಿಲ್ಲ, ಆ್ಯಕ್ಟಿವಿಟಿಯಾಗೆ ಎಲ್ಲ ಮಕ್ಕಳು ಸಹಿತ ತುಂಬ ಚೆನ್ನಾಗಿರ್ತಾರೆ. ಹಾಗೆ ಏನೂ ಆಗೋದಿಲ್ಲ, ಒಂಥರ ಚೆನ್ನಾಗಿರುತ್ತೆ. ಒಂದು ಒಂದು ಎರಡೆರಡು ನಿಮಿಷ ಕೂರಿಸಿ, ಜಾಸ್ತಿ ಒಂದು ಐದೈದು ನಿಮಿಷ ಹತ್ತು ಹತ್ತು ನಿಮಿಷ ಕೂರ್ಸೋದಕ್ಕೆ ಹೋಗ್ಬಿಡಿ. ಅಟ್ಲೀಸ್ಟ್ ಒಂದು ಎರಡು ನಿಮಿಷ ಮೂರು ನಿಮಿಷ ಕೂರಿಸಿದ್ರೆ ಸಾಕಾಗುತ್ತೆ. ಸೈಡಿಗೆ ವಾಲ್ಕೊಳಕ್ಕೆ ಹೋಗ್ತಾಯಿದ್ಲು, ಹಾಗೆ ಹಿಡ್ಕೊಂಬಿಟ್ಟೆ. ನಾನು ಬಕ್ಕೊಂಡಿದ್ದ ತಕ್ಷಣ ಕೆನ್ನೆ ಮುಟ್ತಾಳೆ ಫ್ರೆಂಡ್ಸ್. ಕೆನ್ನೆ ಮುಟ್ಟಿ ಮುತ್ತು ಪಪ್ಪಿ ಕೊಡ್ತೀನಿ ಅಂತ ಬರ್ತಾಳೆ ನೋಡಿ. ಅದೊಂದು ಹೆವಿ ಖುಷಿ ಆಗಿಬಿಡುತ್ತೆ. ನನಗಂತೂ ಇವತ್ತೊಂಚೂರು ಖುಷಿ ಆಯಿತು ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಸ್ವಲ್ಪ ನಮ್ಮ ಯಶು ಕಂಫರ್ಟಬಲ್ ಕೂತ್ಕೊಂಡ್ಲಲ್ವ, ಅವಳು ಕುಂತಿದ್ದಾಳೆ ಅಂತ ಪ್ರೂವ್ ಮಾಡಿಬಿಟ್ಲು. ಮುಂದೆ ಕುತ್ಕೋತಾಳೆ, ಆದರೆ ಸುಮ್ಮನೆ ಕುತ್ಕೋತಾಳೆ ಅಲ್ವಾ ಅಂತ ಟ್ರೈ ಮಾಡೋಣ ಅಂತ ಇವತ್ತು ವಿಡಿಯೋಗೆ ತೋರಿಸ್ ತೋರಿಸ್ಬೇಕಿತ್ತು ಅಲ್ವಾ, ಅದಕ್ಕೆ ಕೂರಿಸ್ದೆ. ಆರಾಮ್ಸೆಗೆ ಕುತ್ಕೊಂಡ್ಬಿಟ್ಟಿದ್ದಾಳೆ ನೋಡಿ. ಆರಾಮ್ಸೆಗೆ ನಿನ್ನೆ ಡಿಮಾರ್ಟಿಂದ ಐಟಮ್ ತೊಗೊಂಬಂದಿದ್ವಿಲ್ಲ ಆಟ ಆಡೋದಕ್ಕೆ ಅಂತ, ಒನ್ ಫಾರ್ಟಿ ನೈನ್ ರುಪೀಸ್ಗೆ ಆರಾಮ್ಸೆಗೆ ಒಂದು ಫೈವ್ ಐಟಮ್ಸ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಮಾತ್ರ. ಅದನ್ನ ಇಟ್ಕೊಂಡೆ ಆರಾಮ್ಸೆಗೆ ಅವಳು ಆಟ ಆಡ್ತಾ ಇದ್ದಾಳೆ. ಊಟ ಎಲ್ಲ ಆಯಿತು ಫ್ರೆಂಡ್ಸ್, ಮಲ್ಕೊಳ್ಳೋದೊಂದೇ ಬಾಕಿ. ಪಾಪದ್ದು ಫುಡ್ ರೋಟೀನ್ ತೋರಿಸಿ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ಸಾರಿ ಫ್ರೆಂಡ್ಸ್, ಸ್ವಲ್ಪ ಬ್ಯುಸಿ ಇದ್ದೀನಿ. ಬ್ಯುಸಿ ಕಳೆದು ಸ್ವಲ್ಪ ರೆಸ್ಟ್ ಮಾಡಿದ ನಂತರ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಖಂಡಿತವಾಗಿ ನಿಮಗೆ ಹಾಕಲ್ಲ, ಇನ್ನು ಯಾರಿಗೆ ಹಾಕಲಿ ಅಲ್ವಾ ಫ್ರೆಂಡ್ಸ್. ಖಂಡಿತವಾಗಿ ನಿಮ್ಮ ಜೊತೆನೇ ಸಹಿತ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ನಮ್ಮ ಡೋರ ಆರಾಮ್ಸೆ ಕೂತಿದ್ದಾಳೆ, ಅವಳನ್ನ ಮಲಗಿಸ್ಬೇಕು ಫ್ರೆಂಡ್ಸ್. ಆ ನೈಟು ಅವಳು ಒಂದೊಂದು ಟೈಮ್ ಒಂದೊಂದು ಥರ ಆಟ ಆಡ್ತಾಳೆ. ನೈಟು ಒಂದು ಸ್ವಲ್ಪ ಹೊತ್ತು ಬೇಗ ಮಲ್ಕೊಂಡ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಲೇಟಾಗಿ ಮಲ್ಕೋತಾಳೆ. ಆ ಥರ ಒಂದು ಕ್ಯಾರೆಕ್ಟರು. ನಿನ್ನೆ ನೈಟು ತುಂಬ ಲೇಟಾಗಿ ಮಲ್ಕೊಂಬಿಟ್ಟಿದ್ಲು, ಹನ್ನೆರಡುವರೆ ಹನ್ನೆರಡು ಮುಕ್ಕಾಲಿಗೆ ಮಲ್ಕೊಂಡಿದ್ಲು. ಇನ್ನು ಮೊನ್ನೆ ಬಂದರೆ ಸ್ವಲ್ಪ ಬೇಗ ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಮಲ್ಕೊಂಬಿಟ್ಲು. ಇವಳು ಹೆಂಗೆ ಅಂತಂದರೆ ನನಗೆ ಗೊತ್ತಾಗೋದಿಲ್ಲ. ಬೇಗ ಮಲ್ಕೊಂಡ್ರೆ ಸ್ವಲ್ಪ ಕಂಟ್ರೋಲ್ ಚೆನ್ನಾಗಿರುತ್ತೆ ನಮಗೂ ನಿದ್ದೆ ಮಾಡೋದಕ್ಕೂ ಸಹಿತ. ಓಕೆ, ನಾನು ನಮ್ಮ ಡೋರಾ ಫೈನಲಾಗಿ ಕುಂತಿದ್ದಾಳೆ ಫ್ರೆಂಡ್ಸ್. ಹೇಗೆ ಅನ್ನಿಸ್ತು ಈ ವಿಡಿಯೋ? ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಪ್ಲೀಸ್ ದಯವಿಟ್ಟು ನಮ್ಮ ಪ್ರೀತಿಯ ಕುಟುಂಬಕ್ಕೂ ಸಹಿತ ನಿಮ್ಮ ಸಬ್ಸ್ಕ್ರೈಬು ಮೇಯ್ನ್ ಬೇಕಾಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಏನು ದುಡ್ಡು ಕೊಡೋದಿಲ್ಲ ಅಲ್ವಾ? ಸಬ್ಸ್ಕ್ರೈಬು, ಲೈಕು, ಕಮೆಂಟು, ಶೇರ್ ಮಾಡಿ. ಓಕೆ, ಬಾಯ್ ಬಾಯ್, ನಾಳೆ ಸಿಗ್ತೀನಿ. Love you all.